ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ನಟ darshan ಇದೀಗ ಕರ್ನಾಟಕದ ಮುಖ್ಯಮಂತ್ರಿ. ಕಟೌಟ್ನಲ್ಲಿ ಮಿಂಚ್ತಾ ಇರುವ ದಾಸನ ರಾಜಕೀಯ ಪಕ್ಷ ಯಾವುದು ಗೊತ್ತಾ? ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸಿದ್ದ darshan ಪ್ರತಿ ತಿಂಗಳು ಸಹ ಪ್ರಕರಣದ ವಿಚಾರಣೆ ಎದುರಿಸ್ತಾ ಇದ್ದಾರೆ. ಹೀಗಿರುವಾಗ darshan ಈಗ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದು ಹೇಗೆ ಎನ್ನುವುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಮಿಲನ ಪ್ರಕಾಶ್ ನಿರ್ದೇಶನದಿಂದ ಮಾಡ್ತಾ ಇರುವ devil ಸಿನಿಮಾದಲ್ಲಿ ನಟ darshan ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾದ ಚಿತ್ರೀಕರಣ mysuru ಇನಲ್ಲಿ ನಡೆಯುವ ಸಂದರ್ಭದಲ್ಲಿಯೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಬಂಧನ ಆಗಿತ್ತು. ಇದರಿಂದ ಚಿತ್ರೀಕರಣ ಕೂಡ ನಿಂತು ಹೋಗಿತ್ತು. ಸುಮಾರು 9 ತಿಂಗಳ ಬಳಿಕ ಚಿತ್ರೀಕರಣ ಮರುಪ್ರಾರಂಭ ಆಗಿದ್ದು, ಈಗ ಬಲು ವೇಗವಾಗಿ ಶೂಟಿಂಗ್ ನಡೀತಾ ಇದೆ. ಅಲ್ಲದೆ ಇತ್ತೀಚೆಗಷ್ಟೇ ರಾಜಸ್ಥಾನಕ್ಕೆ ಹೋಗಿ ನಟ darshan ಚಿತ್ರೀಕರಣ ಮುಗಿಸಿಕೊಂಡು ಬಂದಿದ್ದಾರೆ. Devil ಸಿನಿಮಾ ಚಿತ್ರೀಕರಣ ಇದೀಗ ಕೊನೆಯ ಹಂತ ತಲುಪಿದ್ದು, ಶೂಟಿಂಗ್ ಬೆಂಗಳೂರಿನಲ್ಲೇ ನಡೀತಾ ಇದೆ. ಈ ವೇಳೆ devil ಸಿನಿಮಾದ ಚಿತ್ರೀಕರಣದ ಕೆಲ ಫೋಟೋಗಳು ಲೀಕ್ ಆಗಿವೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವ ಚಿತ್ರವೊಂದರಲ್ಲಿ darshan ಫೋಟೋ ಕಟ್ಔಟ್ ಹಾಕಿದ್ದು, ಅದರಲ್ಲಿ darshan ಕೈ ಮುಗಿಯುತ್ತಾ ಪೋಸ್ ಕೊಟ್ಟಿದ್ದಾರೆ. ಕಟ್ಔಟ್ನಲ್ಲಿ ಕರುನಾಡ ಪ್ರಜಾಪಕ್ಷ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಧನುಷ್ ರಾಜಶೇಖರ್ ಎಂದು ಬರೆದು ವೈರಲ್ ಆಗ್ತಾ ಇರುವ ಈ ಫೋಟೋ ನೋಡಿದ್ರೆ devil ಚಿತ್ರದಲ್ಲಿ ನಟ darshan ರಾಜಕಾರಣಿ ಪಾತ್ರ ಮಾಡ್ತಾ ಇರುವ ರೀತಿ ಕಂಡು ಬರ್ತದೆ. ಇನ್ನು ಫೋಟೋ ನೋಡಿದ ಫ್ಯಾನ್ಗಳು ಚಿತ್ರದಲ್ಲಿ darshan ರಾಜಕಾರಣಿ ಪಾತ್ರ ಮಾಡಿರೋದು ಕನ್ಫರ್ಮ್ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಿಜವಾಗಿಯೂ ಈ ಫೋಟೋದ ಅಸಲಿ ಸತ್ಯ ಏನು ಎಂಬುದು ಇನ್ನಷ್ಟೇ ಚಿತ್ರತಂಡದಿಂದ ಬಹಿರಂಗ ಆಗ್ಬೇಕಿದೆ.
ಆಲ್ರೆಡಿ ಉರಿಯೋ ಬೆಂಕಿ ಆರೋದಿಲ್ಲ devil, ಆಲ್ರೆಡಿ ಆರ್ಭಟ ಶುರು ನಿಲ್ಲೋದಿಲ್ಲ devil, ಕಷ್ಟದಲ್ಲಿರೋರಿಗಷ್ಟೇ ಇಷ್ಟ ಮಿಸ್ಟರ್ devil, ದುಷ್ಟರ ದೃಷ್ಟಿಲಿ ನಾನು ಯಾವತ್ತಿದ್ರು devil.
Devil cinema Don ಒಬ್ಬನ ಕಥೆಯನ್ನ ಒಳಗೊಂಡಿದೆ ಎಂದು ಟೀಸರ್ ನೋಡಿದವರು ಅಂದ್ಕೊಂಡಿದ್ರು. ಆದ್ರೆ ಈಗ ಲೀಕ್ ಆಗಿರೋ ಫೋಟೋ ನೋಡಿದ್ರೆ ಸಿನಿಮಾದಲ್ಲಿ ರಾಜಕೀಯದ ಕತೆ ಕೂಡ ಇದ್ದಂತಿದೆ. Devil ಸಿನಿಮಾದ ಈ ಎರಡು ಬಗೆಯ ಅವತಾರಗಳು ಫ್ಯಾನ್ಸ್ನಲ್ಲಿ ಇನ್ನಷ್ಟು ಕುತೂಹಲ ಹುಟ್ಟು ಹಾಕಿದ್ದು, ಸಿನಿಮಾ ಯಾವ ಕತೆ ಒಳಗೊಂಡಿದೆ ಎನ್ನುವುದೇ ಸಸ್ಪೆನ್ಸ್ ಆಗಿ ಉಳಿದಿದೆ.
ಚಾಲೆಂಜ್.
ಸದ್ಯಕ್ಕೆ ಶೂಟಿಂಗ್ ಹಂತದಲ್ಲಿರುವ devil ಚಿತ್ರದ ಕಥೆಯ ಬಗ್ಗೆ ನಿರ್ದೇಶಕ ಪ್ರಕಾಶ್ ವೀರ್ ಈವರೆಗೂ ಎಲ್ಲಿಯೂ ಮಾತನಾಡಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವ ಫೋಟೋದಿಂದ ಈಗ darshan ಪಾತ್ರದ ಕುರಿತು ಊಹೆ ಮಾಡುವಂತಾಗಿದೆ. ಇನ್ನು ಮೊದಲಿನಿಂದಲೂ ಅಪಾರ ನಿರೀಕ್ಷೆಯನ್ನ ಹೊಂದಿರುವ devil ಶೀಘ್ರದಲ್ಲಿ ಚಿತ್ರೀಕರಣ ಮುಗಿಸಿ ಸಿನಿಮಾ ಇದೇ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ಬಿಗ್ ಬಜೆಟ್ ಸಿನಿಮಾ ಆಗಿರುವ devil ಚಿತ್ರ ಬೇರೆ ಭಾಷೆಗಳಿಗೂ ಡಬ್ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ಬಗ್ಗೆ devil ಚಿತ್ರತಂಡ ಅಧಿಕೃತವಾಗಿ ಮಾಹಿತಿ ನೀಡಿಲ್ಲ. ಆದ್ರೆ ಈ ಸಿನಿಮಾ ಗ್ರ್ಯಾಂಡ್ ಆಗಿ ರೆಡಿ ಆಗ್ತಾ ಇದ್ದು ಅಪಾರ ಕುತೂಹಲವನ್ನ ಹುಟ್ಟು ಹಾಕಿರುವುದಂತೂ ನಿಜ. ಅದರಲ್ಲೂ ಈಗ ವೈರಲ್ ಆಗ್ತಾ ಇರುವ ರಾಜಕಾರಣಿ ಅವತಾರದ darshan ಫೋಟೋ devil ಸಿನಿಮಾದ ಮೇಲೆ ನಿರೀಕ್ಷೆಯನ್ನ ಇನ್ನೂ ಕೂಡ ಹೆಚ್ಚಿಸಿದೆ. ಇದಾಗಿತ್ತು devil ಸಿನಿಮಾದ ವೈರಲ್ ಪೋಸ್ಟರ್ ನಲ್ಲಿ ಮುಖ್ಯಮಂತ್ರಿ ಅವತಾರದ ದಾಸನ ವಿಶೇಷ ಮಾಹಿತಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳೊಂದಿಗೆ ಮತ್ತೆ ಭೇಟಿ ಆಗ್ತೇವೆ. ಇದು One Point TV.